ಿ ಸಡನ್ ಕೇಳ್ರಿ ಕೋಲಾರಿಗೆ ಬಂದಾಗ ಏನ್ ಹೇಳ್ಬೋದಿದ್ರು ನಿಮ್ಗೆ ನೀವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಯಾರು ಮಾಡ್ತಾ ಇದ್ದೀರಾ ನೀವು ಉಳಿತ ಡಿಪಾರ್ಟ್ಮೆಂಟ್ ನಾನು ಲಾಸ್ಟ್ ಟೈಮ್ ತಮಗೆ ಹೇಳಿದ್ದೇನೆ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನಿಮ್ಮ ಹತ್ರ ಮಾತಾಡಿದ್ದೇನೆ ಕೋಲಾರಗೆ ಬಂದು ಕೋಲಾರಲ್ಲಿ ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡಿದ್ದೇನೆ ಏನ್ ಪ್ರೋಗ್ರೆಸ್ ಮಾಡಿದ್ದೀರಿ ಒಂದು ಮೀಟಿಂಗ್ ನೋಟಿಸ್ ಕೊಟ್ಟರೆ ಮೀಟಿಂಗ್ ಅಟೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮಗೆ ಯಾರತ್ರ ಅಧಿಕ ಪಕ್ಷ ಈ ತರ ಮಾಡ್ತಾ ಇರೋದು ನೀವು ಏನು ಒಳ್ಳೆ ಮಾತಿಗೆ ಏನು ಒಂದು ಕಿಂಚಿತ್ತು ಮರ್ಯಾದೆ ಇಲ್ವಲ್ಲ ನಿಮ್ಮ ಹತ್ರ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಾನು ಏನ್ ಪ್ರೋಗ್ರೆಸ್ ಫೀಲ್ಡ್ ಮಾಡಿದೀವಿ ಇದು ಒಂದೂವರೆ ತಿಂಗಳಲ್ಲಿ ಮೂರು ಬಾರಿ ಮಾತಾಡಿದ್ದೇನೆ ಫೀಲ್ಡ್ ವೆರಿಫಿಕೇಶನ್ ಆಗಿದೆ ಅಂತ ಹೇಳೋದು ನಿಮ್ಮ ಉತ್ತರನಾಂಗ್ ಎರಡು ಬಂದಿದೆ ಸರ್ ನಾನು ಕೋಲಾರಿಗೆ ಬಂದಾಗ ಏನ್ ಹೇಳ್ಬಂದೆ ನಿಮ್ಗೆ ಮಿನಿಟ್ಸ್ ಆಫ್ ದ ಮೀಟಿಂಗ್ ತೆಗೆದು ಕಳಿಸ್ಬೇಕಾ ನಿಮಗೆ ಸುನೀಲ್ ಲಾಸ್ಟ್ ಟೈಮ್ ವಿಡಿಯೋ ಕಾನ್ಫರೆನ್ಸ್ ಇವ್ರ ಹತ್ರ ನಾನು ಏನ್ ಮಾತಾಡಿದ್ದೆ ಅಂತ ರೆಕಾರ್ಡಿಂಗ್ ಇದೆಯಲ್ವಾ ಇರುತ್ತಾ ಇವ್ರೆ ಎಲ್ಲವೂ ಇಂಟರ್ ಆಗಿ ತೋರಿಸ್ ಬಟ್ ಈಗ ನಮ್ಮ ಆಧಾರದಾಗ ಪ್ರೋಗ್ರೆಸ್ ಏನಿದೆ ಮಾಲ್ ಇದ್ದ ಸ್ಟಾರ್ಟ್ ಬಿದ್ದ ವಿಡಿಯೋ ಕಾನ್ಫರೆನ್ಸ್ ಯೆಸ್ ಆವತ್ತು ಇವರಿಗೆ ಏನು ಸೂಚನೆ ಕೊಟ್ಟಿದ್ದೆ ಗ್ಯಾರಂಟಿಯಾದರೂ ಕೋಲಾರಿಗೆ ಹೋದಾಗ ಏನು ಸೂಚನೆ ಕೊಟ್ಟಿದ್ದೆ ಎಸ್ ಅದಕ್ಕೆ ಅವರು ಏನು ಮಾಡಿದ್ದಾರೆ ನಂಬರ್ ಒನ್ ನಂಬರ್ಗೂ ಇವತ್ತು ವಿಡಿಯೋ ಕಾನ್ಫಡೆನ್ಸ್ ಸ್ಟಾರ್ಟಾಗಿ ಅರ್ಧ ಗಂಟೆ ಆದರೂ ಕೂಡ ಇವರು ಮೀಟಿಂಗ್ಗೆ ಬಂದಿಲ್ಲ ನಾನು ಸೇರಿ ನೀವು ನೋಟ್ ಪುಟಪ್ ಮಾಡಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಅವರಿಂದ ಒಂದು ಇಶ್ಯೂ ಮಾಡಿ ನೋಟಿಸ್ ಅವರಿಗೆ ಒಳ್ಳೆ ಮಾತಿಗೆ ಗೌರವ ಇವರಿಗೆ ವಯಸ್ಸಿಗೆ ಗೌರವ ಕೊಟ್ಟರು ಇವರು ಗೌರವ ತಗೊಳ್ಳೋದು ಗೊತ್ತಿಲ್ಲ ಹೋದ ಬಿಸಿಯಲ್ಲಿ ಇವರ ಹತ್ರ ಮಾತಾಡಿದ್ದೇನೆ ಕೋಲಾರಲ್ಲಿ ಹೋಗಿ ಮಾತಾಡಿದ್ದೇನೆ ಐವತ್ತೊಂದು ಫೀಲ್ಡ್ ವೆರಿಫಿಕೇಶನ್ ಮಾಡಿದ್ದಾರೆ ಯಾರಿ ನಿಮಗೆ ಹೆಡ್ ಆಫ್ ದ ಡಿಪಾರ್ಟ್ಮೆಂಟ್ ಯಾರು ನೀವು ಪ್ರಿನ್ಸಿಪಲ್ ಸೆಕ್ರೆಟರಿ ಕಮಿಷನರ್ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ ನೀವು ಬೇರೆ ಯಾವುದೋ ಡಿಪಾರ್ಟ್ಮೆಂಟ್ಗೆ ಕೆಲಸ ಮಾಡ್ತಾ ಇದ್ದೀರಾ ಹೇಳಿದೇನ್ ಮಾಡಿದ್ದೀರಾ ನೀವು ಆಗಿದೆ ಸರ್ ನಾನು ಹೋಗಿದ್ದೀನಿ ಒಂದೂವರೆ ತಿಂಗಳ ಹಿಂದೆ ಹೇಳಿದ್ದೀರಾ ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ ಸ್ವಲ್ಪ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಏನ್ ಮಾತಾಡಿದ್ದೀರಾ ನೋಡಿ ಮೈ ಮೇಲೆ ಪ್ರಜ್ಞೆ ಇಟ್ಕೊಳ್ಳಿ ನೀವೇನು ಮಾತಾಡಿದ್ರಿ ಅನ್ನೋದು ನಿಮ್ಗೆ ಗೊತ್ತಿಲ್ಲ ನನಗೆ ಜ್ಞಾಪ ಇದೆ ಏನು ಬರೀ ವಿಡಿಯೋ ಕಾನ್ಫರೆನ್ಸ್ ಮಾಡೋದು ನನಗೆ ಕೆಲಸ ಇಲ್ಲ ಅಂತ ತಿಳಿದಿದ್ದೀರಾ ನನಗೆ ಬೇರೆ ಕೆಲಸ ಇಲ್ಲ ಅಂತ ಸುಮ್ಮನೆ ನಾನು ಏನು ಚೀಟೆ ತೀರಿಸ್ಕೊಳ್ಳಿಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇದ್ದೀರಾ ನನ್ನ ಜೊತೆ ಸೆಪ್ಟೆಂಬರ್ ಆಯಿತು ಅಕ್ಟೋಬರ್ ಆಯಿತು ನವೆಂಬರ್ ಕೇಳಿದ್ರು ಇದೇ ಉತ್ತರ ಹೇಳ್ತಾ ಇದ್ದೀರಾ ಬಿಡಿ ಆಯ್ತು ನಿಮ್ಮ ಹತ್ರ ಮಾತಾಡಿ ನಾನು ಇನ್ನು ಹೆಚ್ಚಿಗೆ ಇದು ಮಾಡ್ಲಿಕ್ಕಿಲ್ಲ